ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ Marali Mannige ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಟೈಟಲ್ ನೋಡಿರೋಗೆ ನಾನು ಯಾಕೆ ಪ್ರತಿ ವಿಡಿಯೋದಲ್ಲೂ ಸಹಿತ ಈ ಹಸಿರೆಲೆ ಗೊಬ್ಬರದ ಬಗ್ಗೆ, ಈ ದ್ವಿದಳ ಧಾನ್ಯದ ಬಗ್ಗೆ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ ಅಂದರೆ, ಭೂಮಿ ಫಲವತ್ತಾಗೋದಕ್ಕೆ ಮುಖ್ಯವಾದ ಪಾತ್ರವನ್ನು ಇವು ವಹಿಸುತ್ತವೆ. ನೋಡ್ತಿರ್ಬೋದು, ನಾರ್ಮಲ್ ಭೂಮಿಗೂ ನೀವೇನಾದರೂ ಈ ಥರ ಹುರುಳಿನೋ ಇಲ್ಲ ಅಲಸಂದೆ, ಅವರೆ ಆ ಥರ ಒಂದು ದ್ವಿದಳ ಧಾನ್ಯ ಬಳ್ಳಿ ರೀತಿಯ ಬೆಳೆಯುವಂಥ ಫುಲ್ಲು ಭೂಮಿ ಕವರ್ ಆಗಬೇಕು, ಆ ಥರ ಹಾಕಿದ್ರೆ ಅಂದರೆ ಮಣ್ಣು ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಿದ್ದೀನಿ. ನೋಡ್ತಿರ್ಬೋದು ಇಲ್ಲಿ ನೋಡ್ರಿ, ಇಲ್ಲಿ ಒಂಥರ ಕಾಫಿ ಪುಡಿ ಟೈಪು ಆಗಿದೆ ಮಣ್ಣು ಫುಲ್ಲು. ಎಲ್ಲ ಇಲ್ಲಿ ಜೀವಾಣುಗಳ ಆ್ಯಕ್ಟಿವಿಟಿ ನಡೆದ್ಬಿಟ್ಟು ನೋಡ್ತಿರ್ಬೋದು ಇಲ್ಲಿ ಎಲ್ಲ ತ್ಯಾಜ್ಯ ಬಿದ್ದು ನೋಡ್ರಿ, ಫುಲ್ ಒಳ್ಳೆ ಕಾಫಿ ಪೌಡ್ರ್ ಟೈಪು ಮಣ್ಣಾಗಿರುತ್ತೆ. ಸೊ ಇದು ಒಂದು ಮುಖ್ಯ ಉದ್ದೇಶ ಆ್ಯಕ್ಚುಲಿ. ಹಿಂಗೆ ಆಗ್ತಾ ಆಗ್ತಾ ನಾವು ಈ ಥರ ಎಲ್ಲ ಮಾಡ್ತಾ ಹೋಗೋದ್ರಿಂದ ಭೂಮಿ ದಿನದಿಂದ ದಿನಕ್ಕೆ ರಾಸಾಯನಿಕದಿಂದ ದೂರ ಬಂದು ಮುಕ್ತವಾಗಿ ಭೂಮಿ ಫಲವತ್ತಾಗ್ತಾ ಹೋಗುತ್ತೆ. ಅದಕ್ಕೆ ಇದೊಂದು ಸಣ್ಣ ಉದಾಹರಣೆ. ನಾವು ಏನೇನು ಪಂಟ್ರಲ್ಲ, ಅದರ ಪ್ರಯತ್ನ ಹಾದಿಲಿ ಇದ್ದೀವಿ. ನೋಡ್ತಿರ್ಬೋದು ಇಲ್ಲಿ ಎಷ್ಟು ಗೊಬ್ಬರ ಯಾವ ರೀತಿ ಬಿದ್ದಿದೆ ಹೆಂಗೆ ಅಂತ ಹೇಳ್ಬಿಟ್ಟು. ಹಂಗಾಗಿದೆ. ಸೊ ಇದೊಂದು ಸಂಕ್ಷಿಪ್ತ ವಿಡಿಯೋ, ಇದನ್ನೇ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡಿದ್ದು. Thank you so much.